ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಬೇಸಿಗೆ ಪ್ರಾರಂಭ ಆಗಿದೆ. ಪ್ರತಿ ವರ್ಷ ಬರೋದಕ್ಕಿಂತ ಮುಂಚೆನೆ ಬೇಸಿಗೆ ಬಿಸಿಲು ತುಂಬಾ ತಾಪ ಇರೋದ್ರಿಂದ ಎಲ್ಲ ರೈತರು ಅವ್ರ ಪಂಪ್ ಸೆಟ್ಗಳನ್ನ ಆನ್ ಮಾಡಿಕೊಂಡು ಅವರ ಗಿಡ ಮರಗಳನ್ನ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮಗೆ 7 ಗಂಟೆ ಇದನ್ನ ಏನು ತ್ರೀ ಫೇಸ್ ಕರೆಂಟ್ನ ನೀಡ್ತಾ ಇದ್ದಾರೆ. ಅದನ್ನ ನಮ್ಮ ಭಾಗದಲ್ಲಿ ಕಟ್ ಮಾಡಿಕೊಡಿ. ಬೆಳಗ್ಗೆ ಹೊತ್ತು 4 ಗಂಟೆ, ರಾತ್ರಿ ಹೊತ್ತು 3 ಗಂಟೆ ಕೊಟ್ರೆ ಅಲ್ಲಿ ಬೋರ್ವೆಲ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ. ಇಲ್ದಿದ್ರೆ ನೀರೆಲ್ಲ ಪೂರಾ ಸಕ್ಕಾಗಿ ಅವ್ರು ಮತ್ತೆ ಹೊಸ ಬೋರ್ವೆಲ್ಗೆ ಮತ್ತೆ ಇನ್ವೆಸ್ಟ್ ಮಾಡ್ಬೇಕಾಗ್ತದೆ. ಅದರಿಂದ ಅದನ್ನ ದಯಮಾಡಿ ಒದಗಿಸ್ಕೊಡ್ಬೇಕು ಅಂತ ವಿನಂತಿ ಮಾಡ್ತೇನೆ. ಅದ್ರ ಜೊತೆ ಜೊತೆಯಲ್ಲಿ ನಮ್ಮಲ್ಲಿ ಇವತ್ತು ಸಾಕಷ್ಟು ಟ್ರಾನ್ಸ್ಫಾರ್ಮರ್ಗಳು ಸುಟ್ಟೋಗ್ತಾ ಇದಾವೆ. ಯಾಕೆ ಸುಟ್ಟೋಗ್ತಾ ಇದಾವೆ ಅಂದ್ರೆ ಅಲ್ಲಿ ಪಂಪ್ ಸೆಟ್ಗಳು ಜಾಸ್ತಿ ಇದೆ, ಓವರ್ಲೋಡ್ ಆಗ್ತಾ ಇರೋದ್ರಿಂದ ಅಲ್ಲಿ ಸಬ್ಸ್ಟೇಷನ್ಸ್ ಕೂಡ ತಮಗೆ ಪ್ರಪೋಸಲ್ ಕೊಟ್ಟಿದ್ದೇನೆ. ಕೆಲವು ಹೊಯ್ಸಲಕಟ್ಟೆಯಲ್ಲಿ ಒಂದು ಸಬ್ಸ್ಟೇಷನ್ 110 MA ಆಗಬೇಕು, ಬಡಕೆಗುಡ್ಲು ಮತ್ತೆ ಜೋಡಿ ಕಲ್ಲೇನಹಳ್ಳಿ, ಸಾಸ್ಲು ಮತ್ತೆ ಹರೇನಹಳ್ಳಿ ಗೇಟ್, ಈ 5 ಕಡೆ ಸಬ್ಸ್ಟೇಷನ್ಸ್ ಮಾಡಿದ್ರೆ ಪವರ್ ಲೋಡ್ ಶೆಡ್ಡಿಂಗ್ ಕಡಿಮೆ ಆಗ್ತದೆ. ಅದೊಂದು ದಯಮಾಡಿ ಮಾಡಿಕೊಡ್ಬೇಕು ಅಂತ ನಾನು ಸನ್ಮಾನ್ಯ ಸಚಿವರನ್ನ ವಿನಂತಿ ಮಾಡ್ತೇನೆ. ಜೊತೆ ಜೊತೆಲಿ ಇವತ್ತು ನಮ್ಮಲ್ಲಿ 2697 ಜನ ಅಕ್ರಮ ಸಕ್ರಮದಲ್ಲಿ ಅರ್ಜಿ ಹಾಕಿದ್ರು. ಅದರಲ್ಲಿ ಬರೀ 900 ಜನಕ್ಕೆ ನೀವು ಈಗ ಅನುಮೋದನೆ ಕೊಟ್ಟಿದ್ರೆ 500 ಜನದ ಕಂಪ್ಲೀಟ್ ಆಗಿದೆ. ಇನ್ನು 400 ಜನದ್ದು ಇನ್ನೂ ಕೂಡ ಕಾರ್ಯಗತ ಆಗ್ತಾ ಇದೆ. ಇನ್ನು ಮಿಕ್ಕಿದವ್ರಿಗೂ ಕೂಡ ಅದನ್ನ ಅಕ್ರಮ ಸಕ್ರಮದಲ್ಲಿ ಮಾಡಿಕೊಟ್ರೆ ಅಲ್ಲಿ ರೈತರು ಅವರ ಏನು ಕೃಷಿ ಚಟುವಟಿಕೆಗಳ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ವಿನಂತಿ ಮಾಡ್ತೇನೆ. ಜೊತೆ ಜೊತೆಲಿ ಟ್ರಾನ್ಸ್ಫಾರ್ಮರ್ಸ್ ಏನಾಗಿದೆ, ಈಗ ಷಡಕ್ಷರಿಯವರು ಕೂಡ ಅದನ್ನೇ ಹೇಳಕ್ ಹೊರಟಿದ್ರು, ನಾನು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ನಮ್ಮಲ್ಲಿ 20,000 ಟ್ರಾನ್ಸ್ಫಾರ್ಮರ್ಸ್ ಇದೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ. ಅದರಲ್ಲಿ ಈಗ 200 ಟ್ರಾನ್ಸ್ಫಾರ್ಮರ್ಸ್ ಮೊನ್ನೆ ಹೋದ ತಿಂಗಳು ಸುಟ್ಟೋಗಿದಾವೆ ಸನ್ಮಾನ್ಯ ಸಚಿವರೇ. ಯಾಕೆ ಸುಟ್ಟೋಗಿದಾವೆ? ಅಲ್ಲಿ 25 ಕೆವಿದಿದೆ, ಓವರ್ಲೋಡ್ ಆಗೋದ್ರಿಂದ. ಅದನ್ನ ಎಲ್ಲಿ 25 ಕೆವಿದು ಸುಟ್ಟೋಗ್ತದೆ ಅಲ್ಲಿ 63 ಎನ್ಹಾನ್ಸ್ ಮಾಡಿ ಅಲ್ಲಿ TC ಕೊಟ್ರೆ ಅಲ್ಲಿ ಸುಧಾರಿಸಬಹುದು. ಎಲ್ಲಿ 63 ಟ್ರಾನ್ಸ್ಫಾರ್ಮರ್ ಇದೆ ಅದು ಸುಟ್ಟೋದಂತ ಸಂದರ್ಭದಲ್ಲಿ ಅಲ್ಲಿ 100 ಕೆವಿದ ಕೊಟ್ರೆ ಖಂಡಿತ ಇದನ್ನ ಸುಧಾರಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇದ್ರ ಕಡೆ ಗಮನ ಹರಿಸಿ ದಯಮಾಡಿ ಇದನ್ನ ಸೆಟ್ರೇಟ್ ಮಾಡ್ಕೊಡ್ಬೇಕು ಅಂತ ತಮ್ಮ ಮುಖಾಂತರ ಸನ್ಮಾನ್ಯ ಸಚಿವರನ್ನ ವಿನಂತಿ ಮಾಡ್ಕೋತೇನೆ. ಸನ್ಮಾನ್ಯ ಅಧ್ಯಕ್ಷ, ಒಂದೇನಾಗ್ತದೆ, ಇವರು ತ್ರೀ ಫೇಸ್ ಕರೆಂಟ್ ಕೊಡುವಂತ ಸಂದರ್ಭದಲ್ಲಿ ಕೆಲವು ಕಡೆ LC ತಗೋತಾರೆ ಸನ್ಮಾನ್ಯ ಸಚಿವರೇ. LC ಅಂದ್ರೆ ಲೈನ್ ಕ್ಲಿಯರೆನ್ಸ್ ತಗೋತಾರೆ, ಅದನ್ನ ಮತ್ತೆ ಕಾಂಪನ್ಸೇಟ್ ಮಾಡ್ಕೊಡಲ್ಲ.
ಅಜಯ್, ಅಜಯ್ ಕೂತ್ಕೊಳ್ಳಿ ಪಕ್ಕದಲ್ಲಿ.
ಬೇರೆ ಎಷ್ಟು ವೇಳೆ ಅರ್ಧ ಗಂಟೆ 1 ಗಂಟೆ ತಗೋತಾರೆ, ಅದನ್ನ ಕೊಡಲ್ಲ.
Sit down, next seat.
ಅದನ್ನ ದಯಮಾಡಿ ಕೊಡಕ್ಕೆ ಹೇಳ್ಬೇಕು, ಇಲ್ದ್ರೆ ರೈತರು ಅದರಿಂದ ಇದಾಗ್ತಾರೆ. ಜೊತೆಗೆ ನಾನೊಂದು ನಿಮ್ KPTCL MD ಅವ್ರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದೆ. ಎಷ್ಟು ನಮ್ಮ ಭೂಗೋಳದಲ್ಲಿ ಜಮೀನಿದೆ, ಎಲ್ಲೆಲ್ಲಿ ನಮ್ಗೆ ಟ್ರಾನ್ಸ್ಫಾರ್ಮರ್ಸ್ ಇಡಬೇಕು, ಅಡ್ವಾನ್ಸ್ ಟೆಕ್ನಾಲಜಿ ನೀವು ಅದನ್ನು ಉಪಯೋಗಿಸಿ ದಯಮಾಡಿ ನೀವು ಅಲ್ಲಿ ಎಲ್ಲಿ ಟ್ರಾನ್ಸ್ಫಾರ್ಮರ್ ಎಷ್ಟು ಕೆವಿದು ಇಟ್ಟಿರ್ಬೇಕು ಅಂತ ಪ್ರಿಕಾಷನರಿ ತಗೊಂಡ್ರೆ ಈ ತರ ಸುಟ್ಟೋಗಂತ ಪ್ರಮೇಯಗಳು ಬರಲ್ಲ. ದಯಮಾಡಿ ಅದ್ರ ಕಡೆ ಗಮನ ಹರಿಸಿ ಅಂತ ನಾನು ಹೇಳ್ತಾ ಇದ್ದೀನಿ.
Okay,
ಈಗ ಸುರೇಶ್ ಬಾಬು ಅವರೇ, ಒಬ್ಬೊಬ್ಬರನ್ನೇ
Single phase zone.
ಹೇಳ್ಬಿಟ್ರೆ ಗೌಡ್ರೆ ಸ್ವಲ್ಪ ಹೇಳ್ತೀನಿ, ಇವ್ರಿಗೆ ಮುಗಿದ ಮೇಲೆ ಹೇಳ್ತೀನಿ.
ಆಯ್ತಿಲ್ಲ ಗೌಡ ಸುರೇಶ್ಗೆ ಮತ್ತೆ ಆಫೀಸಲ್ಲಿ ಹೋಗಿ ಮಾತಾಡಿ. ಆಫೀಸ್ ಮಧ್ಯಾಹ್ನ ಊಟ ಆಫೀಸಿಗೆ ಬರ್ತಾರೆ.
ಈಗ ನಿಮ್ಮ ಈ ಸಮಸ್ಯೆಗೆ ಪರಿಹಾರ ಕಾಣಬೇಕಾದ್ರೆ ಕುಸುಮ್ ಸಿ ಇದೆ. ನಿಮ್ಮ ಎರಡು ಜಾಗದಲ್ಲಿ ಇಮಿಡಿಯೇಟ್ ಆಗಿ ನೀವು ನಮಗೆ ಲ್ಯಾಂಡ್ ಕೊಡಿಸಿದರೆ ನಾವು ಕುಸುಮ್ ಸಿಯಲ್ಲಿ ಅಲ್ಲಿಯೇ ನಿಮಗೆ ಕರೆಂಟು, ಸೋಲಾರ್ ಕರೆಂಟ್ ಇದು ಮಾಡಿಬಿಟ್ಟು ಕೊಡ್ತೀವಿ. ನೀವು ಬೇಕಾ 8 ಅವರ್ಸ್ ಅಲ್ಲಿ ಎಷ್ಟು ಹೊತ್ತು ಬೇಕಾದ್ರೆ ಬೆಳಗ್ಗೆ 2-3 ಅವರ್ಸ್, ರಾತ್ರಿ ಹೊತ್ತು ಬರೋದಿಲ್ಲ, ರಾತ್ರಿ ಹೊತ್ತು ಇರಬೇಕಾದ್ರೆ ಅಲ್ಲಿ ಬ್ಯಾಟ್ರಿ ಹಾಕ್ಬೇಕಾಗ್ತದೆ, ಅದನ್ನ ಮಾಡ್ಕೊಡ್ತೀವಿ.
ಪೊನ್ನಣ್ಣ ಕೂತ್ಕೊಳ್ಳಿ ಅಲ್ಲಿ.
ಮತ್ತೆ ನೀವು ಇನ್ನೊಂದು ಅವ್ರು ಕೇಳ್ತಾ ಇರೋದಮ್ಮ, ನಿಮಗೆ ನಿಮ್ಮ ಚಿಕ್ಕನಾಯಕನಹಳ್ಳಿಗೆ ಈಗಾಗಲೇ ನಾವು ಹೇಳಿದೀವಿ, ಇದಿದೆಯಲ್ಲ ನಿರಂತರ ಜ್ಯೋತಿಯಲ್ಲಿ 20 ಆಂಪಿಯರ್ ಕೊಡಿ ಅಂತ ಹೇಳಿದ್ವಿ, ಈಗಾಗಲೇ ಕೊಟ್ಟಿದ್ದಾರೆ.